ಇಂಗ್ಲೆಂಡ್ ವಿರುದ್ಧ ನಡೀತಾ ಇರುವಂತಹ ಟೆಸ್ಟ್ ಪಂದ್ಯದಲ್ಲಿ ಜೈಸ್ವಾಲ್ ದ್ವಿಶತಕವನ್ನು ಬಾರಿಸಿದ್ದಾರೆ ಎನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ವಿಶಾಖಪಟ್ಟಣಂನಲ್ಲಿ ನಡೀತಾ ಇರುವಂತಹ ಪಂದ್ಯ ಇದು. ಟೆಸ್ಟ್ ಕ್ರಿಕೆಟ್ನಲ್ಲಿ ಯಶಸ್ವಿ ಜೈಸ್ವಾಲ್ ಭರ್ಜರಿ ದ್ವಿಶತಕವನ್ನು ಬಾರಿಸಿದ್ದಾರೆ. ಟೆಸ್ಟ್ ಸರಣಿಯಲ್ಲಿ ಚೊಚ್ಚಲ ದ್ವಿಶತಕ ಸಿಡಿಸಿದ್ದಾರೆ ಜೈಸ್ವಾಲ್. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಪಂದ್ಯದಲ್ಲಿ ಯಶಸ್ವಿ ದಾಖಲೆಯನ್ನ ಮಾಡಿದ್ದಾರೆ. ಈ ಯಶಸ್ವಿ ದಾಖಲೆಗೆ ಸಂಬಂಧಪಟ್ಟಂತೆ ಕ್ರಿಕೆಟ್ ದಿಗ್ಗಜರು ಕೂಡ ತಮ್ಮದೇ ಆದಂತಹ ಅಭಿಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಸರಣಿಯಲ್ಲಿ ಟೀಂ ಇಂಡಿಯಾದ ಯುವ ಆರಂಭಿಕ ಬ್ಯಾಟರ್ ಯಶಸ್ವಿ ಜೈಸ್ವಾಲ್ ತಮ್ಮ ಸ್ಫೋಟಕ ಬ್ಯಾಟಿಂಗ್ ಅನ್ನು ಮುಂದುವರೆಸಿದ್ದಾರೆ. ವೈಜಾಗ್ನ ACA VDCA ಕ್ರೀಡಾಂಗಣದಲ್ಲಿ ನಡೀತಾ ಇರುವಂತಹ 5 ಟೆಸ್ಟ್ಗಳ ಸರಣಿಯ ಎರಡನೇ ಪಂದ್ಯದಲ್ಲಿ ಟಾಸ್ ಗೆದ್ದು ಬ್ಯಾಟಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಂತಹ ಭಾರತದ ಪರ ಏಕಾಂಗಿ ಹೋರಾಟವನ್ನ ಯಶಸ್ವಿ ಜೈಸ್ವಾಲ್ ನಡೆಸ್ತಾರೆ. ಸೊ ಇದೇ ಹಿನ್ನೆಲೆಯಲ್ಲಿ ಇದೀಗ ನಾವು ನೋಡ್ತಾ ಹೋಗೋದಾದ್ರೆ ಒಂದಷ್ಟು ಬೆಳವಣಿಗೆಗಳು ನಡೀತಾ ಇದೆ. ಸೊ 179 ರನ್ ಬಾರಿಸಿ ತಂಡಕ್ಕೆ ಉತ್ತಮ ಮೊತ್ತವನ್ನು ತಂದು ಕೊಡ್ತಾರೆ. ಇದೀಗ ಎರಡನೇ ದ್ವಿಶತಕವನ್ನ ಬಾರಿಸಿದ್ದಾರೆ ಜೈಸ್ವಾಲ್. ಈ ಹಿನ್ನೆಲೆಯಲ್ಲಿ ಕ್ರಿಕೆಟ್ ದಿಗ್ಗಜರು ತಮ್ಮದೇ ಆದಂತಹ ಅಭಿಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಟೆಸ್ಟ್ ಕ್ರಿಕೆಟ್ನಲ್ಲಿ ಯಶಸ್ವಿ ಜೈಸ್ವಾಲ್ ಭರ್ಜರಿ ದ್ವಿಶತಕವನ್ನ ಬಾರಿಸಿದ್ದಾರೆ. ಟೆಸ್ಟ್ ಸರಣಿಯಲ್ಲಿ ಚೊಚ್ಚಲ ದ್ವಿಶತಕವನ್ನ ಬಾರಿಸಿದ್ದಾರೆ ಜೈಸ್ವಾಲ್. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಪಂದ್ಯದಲ್ಲಿ ಯಶಸ್ವಿ ದಾಖಲೆಯನ್ನು ಬರೆದಿರುವಂಥದ್ದು ಬಹಳ ವಿಶೇಷ. ಜೈಸ್ವಾಲ್ ಬ್ಯಾಕ್ಗ್ರೌಂಡ್ ಕೂಡ ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ಬಹಳಷ್ಟು ಕಷ್ಟ ಕಾರ್ಪಣ್ಯಗಳನ್ನು ಎದುರಿಸಿದಂತಹ ವ್ಯಕ್ತಿ ಈತ. ಸೊ ಕ್ರಿಕೆಟ್ನಲ್ಲೂ ಕೂಡ ತನ್ನದೇ ಆದಂತಹ ಸಾಧನೆಯನ್ನು ಈತ ಮಾಡ್ತಿರೋದ್ರಿಂದಾಗಿ ಕ್ರಿಕೆಟ್ ದಿಗ್ಗಜರು ತಮ್ಮದೇ ಆದಂತಹ ಅಭಿಪ್ರಾಯವನ್ನು ಪಾಸಿಟಿವ್ ಆಗಿ ವ್ಯಕ್ತಪಡಿಸ್ತಾ ಇದ್ದಾರೆ. ಇಂಗ್ಲೆಂಡ್ ವಿರುದ್ಧದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಇಂಡಿಯಾ ಆಲ್ಔಟ್ ಆಗಿದೆ ಅನ್ನುವಂತಹ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯವಾಗ್ತಾ ಇದೆ. 396 ರನ್ಗಳಿಗೆ ತನ್ನೆಲ್ಲ ವಿಕೆಟ್ಗಳನ್ನ ಟೀಮ್ ಇಂಡಿಯಾ ಕಳೆದುಕೊಂಡಿದೆ. ಟೆಸ್ಟ್ನಲ್ಲಿ ಚೊಚ್ಚಲ ಡಬಲ್ ಸೆಂಚುರಿಯನ್ನ ಯಶಸ್ವಿ ಜೈಸ್ವಾಲ್ ಇಲ್ಲಿ ಸಿಡಿಸಿದ್ದಾರೆ. 277 ಎಸೆತಗಳಲ್ಲಿ ಚೊಚ್ಚಲ ಡಬಲ್ ಸೆಂಚುರಿಯನ್ನ ಪೂರೈಸಿದ್ದಾರೆ. ಜೈಸ್ವಾಲ್ ಅಬ್ಬರಕ್ಕೆ 60 ವರ್ಷಗಳ ಹಳೆಯ ದಾಖಲೆ ಇದೀಗ ಧೂಳಿಪಟುವಾಗಿದೆ. ಸೊ ಮೊದಲನೇದಾಗಿ ನಾವು ಗಮನಿಸ್ತಾ ಇದ್ವಿ, ಟೆಸ್ಟ್ ಕ್ರಿಕೆಟ್ನಲ್ಲಿ ಜೈಸ್ವಾಲ್ ಭರ್ಜರಿ ದ್ವಿಶತಕವನ್ನು ಬಾರಿಸಿದ್ದು. ಟೆಸ್ಟ್ ಸರಣಿಯಲ್ಲಿ ಚೊಚ್ಚಲ ದ್ವಿಶತಕವನ್ನ ಸಿಡಿಸಿದ್ದಾರೆ ಜೈಸ್ವಾಲ್. ಇಂಗ್ಲೆಂಡ್ ವಿರುದ್ಧದ ಟೆಸ್ಟ್ ಪಂದ್ಯದಲ್ಲಿ ಯಶಸ್ವಿ ದಾಖಲೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ವಿಶಾಖಪಟ್ಟಣದಲ್ಲಿ ನಡೀತಾ ಇರುವಂತಹ ಟೆಸ್ಟ್ ಪಂದ್ಯ ಇದು. ಇದರ ಜೊತೆಗೆ ನೀವು ಗಮನಿಸ್ತಾ ಇದ್ದೀರಿ, ಇದೀಗ ಬರ್ತಿರುವಂತಹ ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್. ಇಂಗ್ಲೆಂಡ್ ವಿರುದ್ಧದ ಎರಡನೇ ಟೆಸ್ಟ್ ಪಂದ್ಯದಲ್ಲಿ ಇಂಡಿಯಾ ಆಲ್ಔಟ್ ಆಗಿದೆ. ಒಟ್ಟು 296 ರನ್ಗಳಿಗೆ ತನ್ನೆಲ್ಲ ವಿಕೆಟ್ಗಳನ್ನು ಟೀಮ್ ಇಂಡಿಯಾ ಕಳೆದುಕೊಂಡಿದೆ. ಟೆಸ್ಟ್ನಲ್ಲಿ ಚೊಚ್ಚಲ ಡಬಲ್ ಸೆಂಚುರಿಯನ್ನ ಯಶಸ್ವಿ ಜೈಸ್ವಾಲ್ ಸಿಡಿಸಿದ್ದಾರೆ. 277 ಎಸೆತಗಳಲ್ಲಿ ಚೊಚ್ಚಲ ಡಬಲ್ ಸೆಂಚುರಿಯನ್ನ ಪೂರೈಸಿದ್ದಾರೆ. 60 ವರ್ಷಗಳ ಹಳೆಯ ದಾಖಲೆ ಈ ಮೂಲಕ ಧೂಳಿಪಟವಾಗಿದೆ.
ನೋಡಿ, 21 ವರ್ಷ ವಯಸ್ಸು ಜೈಸ್ವಾಲ್ಗೆ. ಯಶಸ್ವಿ ಕ್ರಿಕೆಟ್ ಪಂದ್ಯವನ್ನು ಆತ ಆಡ್ತಿರೋದನ್ನು ಈ ಮೂಲಕ ನಾವು ಗಮನಿಸಬಹುದಾಗಿದೆ. ಸೊ ಎಡಗೈ ಬ್ಯಾಟ್ಸ್ಮನ್ ಕೂಡ, ಹಾಗಾಗಿ ತಮ್ಮದೇ ಆದಂತಹ ಕಾರ್ಯವೈಖರಿ ಇಲ್ಲದೆ ತನ್ನದೇ ಆದಂತಹ ಹೊಸ ಶೈಲಿಯ ಮೂಲಕ ಅಭಿಮಾನಿಗಳನ್ನು ಜೈಸ್ವಾಲ್ ಇಲ್ಲಿ ಹುಟ್ಟು ಹಾಕೊಳ್ತಿದ್ದಾರೆ. ಅದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಬಿರುಸಿನ ಬ್ಯಾಟಿಂಗನ್ನು ನಾವು ಯಶಸ್ವಿ ಜೈಸ್ವಾಲ್ ಅಲ್ಲಿ ಗಮನಿಸಬಹುದು. 21 ವರ್ಷದ ಯುವ ಎಡಗೈ ಬ್ಯಾಟರ್ ಯಶಸ್ವಿ ಜೈಸ್ವಾಲ್ ಕುರಿತಂತೆ ಹಲವರು ತಮ್ಮ ಹಾರ್ಟ್ಲಿ ವಿಶಸ್ಸನ್ನು ಈ ಮೂಲಕ ತಿಳಿಸ್ತಾ ಇದ್ದಾರೆ. ಅದನ್ನು ಕೂಡ ಗಮನಿಸಬಹುದು. ಎದುರಾಳಿ ತಂಡದ ಯುವ ಎಡಗೈ ಸ್ಪಿನ್ನರ್ ಟಾಮ್ ಹಾರ್ಟ್ಲಿ ಎದುರು ಸಿಕ್ಸರ್ ಬಾರಿಸುವ ಮೂಲಕ ತಮ್ಮ ಟೆಸ್ಟ್ ಕ್ರಿಕೆಟ್ ಬದುಕಿನ ಎರಡನೇ ಶತಕವನ್ನು ದಕ್ಕಿಸಿಕೊಂಡಿರುವುದು ಬಹಳ ವಿಶೇಷ. ಈ ಬಗ್ಗೆ ತಮ್ಮ ಟ್ವಿಟರ್ ಖಾತೆಯಲ್ಲಿ ಹಲವರು ಕ್ರಿಕೆಟ್ ದಿಗ್ಗಜರು ಜೈಸ್ವಾಲ್ ಕುರಿತಂತೆ ಅಭಿಮಾನವನ್ನು ಮೆರೆದಿದ್ದಾರೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.